ರಾಜ್ಯ ರಾಜಕೀಯದಲ್ಲಿ ಹನಿಟ್ರ್ಯಾಪ್ ಸದ್ದುಗದ್ದಲ ಜೋರಾಗಿದೆ. ತನಿಖೆ ಮಾಡಿಸುವಂತೆ ಪರಮೇಶ್ವರ್ ಅವರಿಗೆ ರಾಜಣ್ಣ ಮನವಿಯನ್ನ ಮಾಡಿಕೊಂಡಿದ್ದಾರೆ. ರಾಜಣ್ಣ ಮನವಿಯ ಬೆನ್ನಲ್ಲೇ ಸಿಎಂ ಅವರನ್ನ ಭೇಟಿಯಾಗಿದ್ದಾರೆ. ಈ ಕಡೆ ಪರಮೇಶ್ವರ್ ಅವರು ರಾಜಣ್ಣ ಭೇಟಿ ಬೆನ್ನಲ್ಲೇ ಈ ಕಡೆ ಪರಮೇಶ್ವರ್ ಅವರು ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದ್ದಾರೆ. ಸಿಎಂ ಅವರ ಕಾವೇರಿ ನಿವಾಸಕ್ಕೆ ಭೇಟಿ ಕೊಟ್ಟು ಪರಮೇಶ್ವರ್ ಅವರು ಮಾತುಕತೆ ನಡೆಸಿದ್ದಾರೆ. ಯಾವ ತನಿಖೆ ಕೊಡಬೇಕು ಒಂದು ವಿಚಾರವನ್ನ ಅಂತ ಮಾತುಕತೆ ನಡೆಸ್ತಾ ಇದ್ದಾರೆ ಪರಮೇಶ್ವರ್ ಅವರು. ಸದನದಲ್ಲಿ ಪ್ರಸ್ತಾಪ ಮಾಡಿಕೂಡದಿದ್ರ ಬಗ್ಗೆ ಅಂತ ಹೇಳಿ ರಾಜಣ್ಣ ಅವರು ಮನವಿ ಕೊಟ್ಟಿದ್ದಾರೆ. ನಾನು ದೂರು ಸ್ವೀಕರಿಸುವುದಕ್ಕೆ ಸಾಧ್ಯವಿಲ್ಲ, ದೂರನ್ನ ಪೊಲೀಸ್ ಠಾಣೆಯಲ್ಲೇ ಕೊಡಬೇಕು, ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತೀನಿ ಅಂತ ಹೇಳಿ ಪರಮೇಶ್ವರ್ ಅವರು ಹೇಳಿದ್ದಾರಂತೆ. ಇದೀಗ ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ಮಾಡಿ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ಒಂದು ಕುತೂಹಲ. ನೋಡಿ, ಇದುವರೆಗೂ ಬಹುಶಃ ಇಂಥ ಒಂದು ವಿಚಿತ್ರವನ್ನು ಯಾರೂ ನೋಡಿರ್ಲಿಕ್ಕಿಲ್ಲ. ವಿಷಯ ಏನು ಅಂತ ಹೇಳಿದ್ರೆ, ಈಗ ಹನಿಟ್ರ್ಯಾಪ್ ಯತ್ನ ಆಗಿದೆ 2 ಬಾರಿ ಅಂತ ಒಂದಷ್ಟು ಮಾಹಿತಿ ಹೊರಗಡೆ ಬಂದಿತ್ತು. 2 ಬಾರಿ ಯತ್ನ ಆಯ್ತಪ್ಪ ಅಂತ ಹೇಳಿ. ಯತ್ನ ಆದಾಗ ಯಾವ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆಯೋ ಅಲ್ಲಿಗಾದರೂ ದೂರು ಕೊಡಬೇಕು. ಈಗ ಠಾಣೆಗಳ ಸರಹದ್ದು ಕೂಡ ಏನು ಕೊಡಬೇಕಾಗಿಲ್ಲ, ಅವ್ರಿಗೆ ಎಲ್ಲಿ ಹೋಗಬೇಕಾದ್ರೂ ದೂರನ್ನು ಕೊಡಬಹುದಾಗುತ್ತೆ. ಆ ನಂತರದಲ್ಲಿ ಅವ್ರು ಪರಾಮರ್ಶೆ ಮಾಡಿಕೊಂಡು ಕನ್ಸರ್ನ್ಡ್ ಪೊಲೀಸ್ ಠಾಣೆಗೆ ಆ ದೂರನ್ನು ವರ್ಗಾವಣೆ ಮಾಡ್ತಾರೆ. ಇವರು ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿಲ್ಲ, ಅದನ್ನು FIR ಕೂಡ ಮಾಡಿಸ್ತಾ ಇಲ್ಲ. ಹೋಗಲಿ ಪರಮೇಶ್ವರ್ ಅವ್ರ ಹತ್ರ ಬಂದಾಗ, ಸ್ವಾಮಿ ನಿಮ್ಮ ಸಹಕಾರ ಇರಲಿ, ಇಂಥ ಠಾಣೆಗೆ ನಾನು ಹೋಗ್ತಾ ಇದ್ದೀನಿ, ನಾನು ದೂರು ಸ್ವೀಕರಿಸೋ ಥರ ನೋಡ್ಕೊಳ್ಳಿ, ಪೊಲೀಸರು ರೆಫ್ಯೂಸ್ ಮಾಡ್ತಾ ಇದ್ದಾರೆ ದೂರು ತೊಗೊಳಕ್ಕೆ ಅಂತ ಏನಾದರೂ ಇದ್ದಿದ್ರೆ ಅದೊಂದು ವಿಚಾರ. ಏನಕ್ಕೆ ಯಾವ ಒಂದು ದೊಡ್ಡ ಅರ್ಥ ಇಟ್ಕೊಂಡು ಪರಮೇಶ್ವರ್ ಅವ್ರ ಬಳಿಯಲ್ಲಿ ಹೋದ್ರೋ ಇದು ಯಾರಿಗೂ ಒಂಥರ ಅರ್ಥವಾಗದಿರ್ತಕ್ಕಂಥ ಸಂಗತಿ. ಈಗ ಇವ್ರಿಗೆ ಅನ್ಯಾಯ ಆಗಿದೆ, ಯಾರೋ ವಸೂಲಿಗೆ ಮುಂದಾಗ್ತಾ ಇದ್ದಾರೆ, ಯಾರೋ ಹೆದರಿಸ್ತಾ ಇದ್ದಾರೆ, ಅಥವಾ ಹನಿ ಟ್ರ್ಯಾಪೇ ಮಾಡಿಬಿಟ್ಟಿದ್ದಾರೆ, ಅಥವಾ ಹನಿಟ್ರ್ಯಾಪ್ ಯತ್ನವನ್ನು ಮಾಡಿದ್ರು. ಇಷ್ಟು ವಿಷಯಗಳಲ್ಲಿ ಯಾವುದೇ ಇದ್ದರೂ ಕೂಡ ವಂಚನೆ ಕೇಸೋ, ಮೋಸದ ಕೇಸೋ, ಒತ್ತೆ ಹಣದ ಕೇಸೋ, ಬ್ಲ್ಯಾಕ್ ಮೇಲ್ ಕೇಸೋ, ಈ 4 ಕೇಸಲ್ಲಿ ಯಾವುದಾದ್ರೂ ಒಂದನ್ನು ಅವರ ಒಂದು ಪೊಲೀಸ್ ಠಾಣೆಗೆ ಕೊಡಬೇಕು. ದೂರು ತಗೊಂಡ್ರ ಮುಗೀತು. ಈ ಕಡೆ ಇವರಿಗೆ ರಾಜಕೀಯವನ್ನು ಗಮನಿಸ್ತಾ ಇದ್ದಾರೆ, ಪಾರ್ಟಿಲಿ ಏನಾಗುತ್ತೋ, ಸಮಸ್ಯೆಗಳೇನು ಬರ್ತೋ, ಆಮೇಲೆ ಪೊಲಿಟಿಕಲ್ ಕಾನ್ಸಿಕ್ವೆನ್ಸಸ್ಸು, ಅದಕ್ಕೆ ಹೆದರಿದ್ದಾರೆ ರಾಜಣ್ಣವರು, ಗೊತ್ತಿಲ್ಲ. ಪರಮೇಶ್ವರ್ ಅವ್ರನ್ನ ಹೋಗಿ, ಇಬ್ಬರು ತುಮಕೂರವರೇ, ಪರಮೇಶ್ವರ್ ಅವ್ರನ್ನ ಹೋಗಿ ಮೀಟ್ ಮಾಡೋದಂತೆ, ನಾನು ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಮನವಿ ಮಾಡ್ತಾ ಇದ್ದೀನಿ ಅಂತ ಹೇಳೋದಂತೆ. ಇದನ್ನು ಯಾವ ತನಿಖೆ ಕೊಡಬೇಕು ಅಂತ ಪರಮೇಶ್ವರ್ ಅವ್ರಿಗೆ ಕನ್ಫ್ಯೂಷನ್ ಅಂತೆ, ಅವ್ರು ಹೋಗಿ CM ಬಳಿ ಚರ್ಚೆ ಮಾಡ್ತಾ ಇದ್ದಾರಂತೆ. ಇದು ಯಾವ ಥರ ಅಂತ ಯಾರ್ಯಾರಿಗೂ ಅರ್ಥ ಆಗದಿರೋ ಸಂಗತಿ ರೀ ಇದು. ಯಾರು ಏನಾದರೂ ಮಾತಾಡ್ಕೊಳ್ಳಿ, ಅನ್ಯಾಯ ಆಗಿತ್ತಾ ಪೊಲೀಸ್ ಠಾಣೆ ಕಂಪ್ಲೇಂಟ್ ಫಸ್ಟ್ ಸ್ಟೆಪ್ ಅದು, ಆ ನಂತರ ತನಿಖೆ, ಆ ನಂತರ ಚಾರ್ಜ್ ಶೀಟು, ಆ ನಂತರ ಅದರ ಬಗ್ಗೆ ವಾದ ಪ್ರತಿವಾದ, ಆಮೇಲೆ ಶಿಕ್ಷೆ, ತೀರ್ಪು. ಸೊ ಇಲ್ಲಿ ಈ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು, ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ ಅಂತಾರಲ್ಲ, ಆ ರೀತಿ ಸಾಕ್ತಾ ಇದೆಯಾ ಈ ಕೇಸು ಗೊತ್ತಿಲ್ಲ. ಈ ಕಡೆ ಪ್ರತಿಪಕ್ಷವಾಗಿ ಅವರೇನೋ ದೊಡ್ಡ ಸ್ಟ್ರಾಂಗಾಗಿ ಏನೋ ಮಾಡ್ತಾ ಇದ್ದಾರೆ ಅಂತ ಬಂದಾಗ ಆ ಕಡೆಯಿಂದನೂ ಕೂಡ ಸಾಂಕೇತಿಕ ಧ್ವನಿ ರೈಸ್ ಆಗ್ತಿದೆಯೇ ಹೊರತು ಅದರ ಆಚೆಗಿನ ವಿಷಯ ಅಲ್ಲೂ ಕೂಡ ಬರ್ತಾ ಇಲ್ಲ.
ಪ್ರಸ್ತಾಪ ವಿಧಾನಸಭೆಯಲ್ಲಿ ಪ್ರಸ್ತಾಪಿಸಿದಂತೆ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಈ ಮನವಿಯನ್ನು ನಾನು ಸ್ವೀಕಾರ ಮಾಡಿದ್ದೇನೆ ಮತ್ತು ಇದಕ್ಕೆ ಮುಂದೆ ಏನು ಕ್ರಮ ತಗೊಳ್ಬೇಕು ಅನ್ನೋದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅದಕ್ಕೇನು ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನವನ್ನು ಮಾಡ್ತೇವೆ. ಯಾವ ಹಂತದಲ್ಲಿ ತನಿಖೆ ಆಗಬೇಕು, ಯಾರಿಂದ ತನಿಖೆ ಆಗಬೇಕು, ಇವೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇನೆ. ನನಗೆ ಅದರ ಮುಂದುವರಿದ ಭಾಗವಾಗಿ ನನಗೆ ಅವರು ಏನು ಹೇಳಿದರು, ಕೊಡ್ತೇನೆ ನಾನು ಗೃಹ ಸಚಿವರಿಗೆ ಅಂತೇಳಿ ಇವತ್ತು ಕೊಟ್ಟಿದ್ದಾರೆ. ಮುಂದೆ ಯಾವ ರೀತಿ ಕ್ರಮ ತಗೋಬೋದು, ನಮಗೆ ಏನು ಅವಕಾಶ ಇದೆ ಕಾನೂನಿನಲ್ಲಿ, ಅದನ್ನೆಲ್ಲ ಪರಿಶೀಲನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ತನಿಖೆ ಮಾಡಬೇಕು ಅಂತಾದರೆ ಯಾವ ಹಂತದ ತನಿಖೆ ಮಾಡಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡ್ತೇವೆ. ನನಗೆ ಇದನ್ನು ನಾನು ದೂರಂದರೆ ಕಂಪ್ಲೇಂಟನ್ನು ನಾನು ಸ್ವೀಕಾರ ಮಾಡೋಕ್ಕಾಗಲ್ಲ. ಕಂಪ್ಲೇಂಟನ್ನು ಪೊಲೀಸ್ ಸ್ಟೇಷನ್ನಲ್ಲೇ ಕೊಡಬೇಕು. ಇದನ್ನು ಮನವಿ ಅಥವಾ ರೆಪ್ರೆಸೆಂಟೇಷನ್ ಅಂಥೇಳಿ ಪರಿಗಣಿಸ್ಬೋದು. ಇದರ ಆಧಾರದ ಮೇಲೆ ಮುಂದೆ ಏನು ಮಾಡಬೇಕು ಅಂತ ನಾವು ಕಾನೂನಿನ ತಜ್ಞರನ್ನು ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಆನಂತರ ತೀರ್ಮಾನ ತಗೊಳ್ತೇವೆ.
ಏನಂತೆ ಸರ್, ಅದನ್ನು ಸ್ವಲ್ಪ ಡಿಸ್ಕ್ಲೋಸ್ ಮಾಡ್ಬೋದಾ ಸರ್ ನಮಗೆ?
ನಾನು ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ.
ಯಾಕೆಂದ್ರೆ ರಾಜಣ್ಣ ಅವರು ಅದಾದ್ಮೇಲೆ ಕೊಡ್ತೀವಿ
ನಾನು ಅದನ್ನು ಡಿಸ್ಕ್ಲೋಸ್ ಮಾಡೋದಕ್ಕೆ ಆಗೋದಿಲ್ಲ. ಸಾರ್ವಜನಿಕವಾಗಿ ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗೋದಿಲ್ಲ. ನಾನು ಹೇಳಿದ್ನಲ್ಲ, ನಾನು ಅದನ್ನು ಯಾವುದನ್ನು ಡಿಸ್ಕ್ಲೋಸ್ ಮಾಡೋಕ್ಕೆ.
ರೀ, ಜಡ್ಜಸ್ ಹೆಸರು ಯಾರು ನಾನು ಹೇಳಿದ್ದೀನೇನ್ರಿ? No, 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 let me clarify. Judges ಇದ್ದಾರೆ ಅಂತ ನಾನು ಹೇಳಿದ್ದೀನಿ ಎಲ್ಲಾದರೂ? ಹೇಳಿ. ಸುಮ್ಮನೆ ಎಲ್ಲ ನೀವು ನೀವೇ ಕಲ್ಪನೆ ಮಾಡಿಕೊಂಡು ಜಡ್ಜಸ್ ಇದ್ದಾರೆ ಅಂತ ಹೇಳಿದ್ರು ಅಂತ ಹೇಳಿ ತೋರಿಸಿ, ಎಲ್ಲಿ ಹೇಳಿದ್ದೀನಿ ನಾನು? ಇನ್ಫ್ಯಾಕ್ಟ್ ನಾನು ಜಡ್ಜಸ್ ಇದ್ದಾರೆ ಅಂತ ಹೇಳಿ ನೀವು ಯಾವುದೋ ಒಂದು ಪತ್ರಿಕೆಯಲ್ಲಿ ಬಂದಾಗ 3 days 4 days back ನಾನು ಕೋಲಾರದಲ್ಲಿ ದಿನ ಮಾಡಿ ಹೇಳಿದ್ದೀನಿ ನಾನು. In spite of that judges ಇದ್ದಾರೆ ಅಂತ ಹೇಳಿದ್ರೆ ಜಡ್ಜಸ್ ಇದ್ದಾರೆ ಅಂತ ಹೇಳಿ ನಮ್ಮ ಪಾರ್ಟಿನಲ್ಲೂ ಮಾಡಿರೋರು ಇದ್ದಾರೆ, ಬೇರೆ ಪಾರ್ಟಿಗೆ ಮಾಡೋರು ಇದ್ದಾರೆ, ಇಲ್ಲೂ ಒಳಗಾಗಿರೋರು ಇದ್ದಾರೆ, ದೆಹಲಿನಲ್ಲೂ ಒಳಗಾಗಿರೋರು ಇದ್ದಾರೆ ಅಂತ ಹೇಳಿದ್ದೇನೆ ಹೊರತು ನಾನು ಯಾರೋ ಬೇರೆಯವರು ಇದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ ಅಂತೇಳಿ ನಾನು ಹೇಳಿಲ್ಲ. ಅವ್ರು ನಾನು ಹೇಳದೇ ಇದ್ದದ್ದನ್ನು ನಾನು ಹೇಳೋರೆ ಅಂತ ಹೇಳಿ ನನ್ನಿಂದ ಅದನ್ನು ನೀವು ಅದನ್ನು ಸ್ಪಷ್ಟೀಕರಣ ಮಾಡಕ್ಕೆ ಹೋಗಬೇಡಿ.
ಸರ್, ಈಗ ನಿಮ್ಮ ಮನವಿ.
ಯಾವಾಗ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದು, ಹಿಂದಿನ ದಿವಸ ಸುನೀಲ್ ಏನು ಮಾತಾಡಿದ್ರು, ಈ ಥರ ನಡೀತಾ ಇದೆ ಅಂತೇಳಿ ಮಾಧ್ಯಮದಲ್ಲಿ ಬರ್ತಾ ಇದೆ, ಇವರು ಇಂಟೆಲಿಜೆನ್ಸ್ನವ್ರು ಏನು ಮಾಡ್ತಾ ಇದ್ದಾರೆ, ವೈಫಲ್ಯ ಸರ್ಕಾರದ್ದು ಅಂತೇಳಿ ಟೀಕೆ ಮಾಡಿದ್ರು. ಅವ್ರು ಯಾರ ಹೆಸರು ಹೇಳಲಿಲ್ಲ. ಮಾರನೇ ದಿವಸ ಯತ್ನಾಳ್ ಅವರು ನಿರ್ದಿಷ್ಟ ನನ್ನ ಹೆಸರು ಹೇಳಿದ್ರು.
ನನ್ನ ಹೆಸರನ್ನ ಹೇಳಲಾಗಿ ನಾನು ಅದಕ್ಕೆ ವಿವರಣೆಯನ್ನು ಕೊಟ್ಟೆ ಹೊರತು ಆ ವಿವರಣೆಗೆ ಪೂರಕವಾಗಿ ಗೃಹ ಸಚಿವರು ಏನು ಹೇಳಿದ್ರು, ಈಗ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ಏನಾದರೂ ನಮಗೆ ನಿರ್ದಿಷ್ಟವಾದಂಥ ದೂರು ಬಂದರೆ ಅಥವಾ ಮನವಿ ಬಂದರೆ ಸೂಕ್ತವಾಗಿ ಕಾನೂನಿನ ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿದರು. ಇದಿಷ್ಟು ನಡವಳಿಕೆಗಳು ನೀವು ಎಲ್ಲ ನೋಡಿದ್ದೀರಿ ಹತ್ರದಿಂದ. ಇದಾದ ಮೇಲೆ ನೆಕ್ಸ್ಟ್ ಡೇನೆ CM reply ಇತ್ತು. CM reply ದಿವಸ ಸದನ ಹೇಗೆ ನಡೀತು, ಏನಾಯಿತು ಅಂತೇಳಿ ನಿಮಗೂ ಗೊತ್ತಿದೆ.